ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಮಾನ್ವಿ ಮತ್ತು ಮಸ್ಕಿಯಲ್ಲಿ ಮಾನವೀಯ ಸೇವೆ. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾ. ಬಾಬು ಜಗಜೀವನ್ ರಾಮ್ ಜಯಂತಿ ಹಾಗೂ ರಂಜಾನ್ ಹಬ್ಬದ ಅಂಗವಾಗಿ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ Hanumantha kote ಅವರು ಮಾನ್ವಿ ಮತ್ತು ಮಸ್ಕಿ ಪಟ್ಟಣಗಳಲ್ಲಿ ಸರಣಿ ಸೇವಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಈ ಕಾರ್ಯಕ್ರಮದಡಿ ಬಿಸಿಲಿನಲ್ಲಿ ಕುಳಿತು ಚಪ್ಪಲಿ ಹೊಲಿಯುವ ಚರ್ಮಶಿಲ್ಪಿಗಳಿಗೆ ನೆರಳಿನ ಛತ್ರಿಗಳನ್ನು ವಿತರಿಸಲಾಯಿತು. ಇದು ಅವರ ಕಾಯಕಕ್ಕೆ ಬಿಸಿಲಿನಿಂದ ಸ್ವಲ್ಪ ಮಟ್ಟಿನ ಆಸರೆ ನೀಡಿತು. ವಯಸ್ಸಾದವರಿಗೆ ಮತ್ತು ನಡೆಯಲು ಕಷ್ಟಪಡುವವರಿಗೆ ಊರುಗೋಲುಗಳನ್ನು ನೀಡಲಾಯಿತು. ಇದು ಅವರಿಗೆ ಬೆಂಬಲವಾಗಿ ನಿಲ್ಲುವ ಮೂಲಕ ಗೌರವ ಸಲ್ಲಿಸಲಾಯಿತು. ಇದಲ್ಲದೆ ಸಾಧು ಸಂತರು ಮತ್ತು ಮುಸ್ಲಿಂ ಮೌಲಾನಾಗಳಿಗೆ ವಸ್ತ್ರಗಳನ್ನು ವಿತರಿಸುವ ಮೂಲಕ ಸರ್ವಧರ್ಮ ಸಮನ್ವಯದ ಸಂದೇಶ ಸಾರಲಾಯಿತು. ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳಿಗೆ ಪಾಠಿ ಚೀಲಗಳು ಮತ್ತು ನೋಟ್ಬುಕ್ಗಳ ಸೆಟ್ಗಳನ್ನು ನೀಡಲಾಯಿತು. ಇದು ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವ ಮೂಲಕ ಅವರ ಭವಿಷ್ಯಕ್ಕೆ ಅಡಿಪಾಯ ಹಾಕಲು ಸಹಾಯ ಮಾಡಿತು. ಈ ಸೇವಾ ಕಾರ್ಯಕ್ರಮಗಳು ಬಡವರು ಮತ್ತು ನಿರ್ಗತಿಕರ ಬದುಕಿಗೆ ಸಣ್ಣ ಭರವಸೆಯ ಕಿರಣವಾಗಿ, ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವಲ್ಲಿ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ನ ಬದ್ಧತೆಯನ್ನು ಎತ್ತಿ ಹಿಡಿದವು.
ಇದೆ. ಸೇವೆಯೇ ಸರ್ವೇಶ್ವರನ ಸನ್ನಿಧಾನದ ಮಾತಂತೇಳಿ ಹನುಮಂತ ಕೋಟೆಯವರು ಆ ವಾಕ್ಯವನ್ನು ತಮ್ಮ ಜೀವನದಲ್ಲಿ ಕರಗತ ಮಾಡಿಕೊಂಡು, ನಿಜವಾಗ್ಲೂ ಅವರ ಸೇವೆ ಅಂತಕ್ಕಂಥದ್ದು ಸುಮಾರು ವರ್ಷಗಳಿಂದ ಎಷ್ಟೋ ಜನ ಬೀದಿಯಲ್ಲಿರ್ತಕ್ಕಂಥ ಅನಾಥ ಮಹಿಳೆಯರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ಆಗಿರ್ಬೋದು, ಸ್ಕೂಲ್ ಮಕ್ಕಳಿಗೆ ಬಟ್ಟೆಯನ್ನು ಕೊಡ್ತಕ್ಕಂಥ ಆಗಿರ್ಬೋದು, ಇವತ್ತು ದಿವಸ ಕುಡಿಯುವ ನೀರಿನ ಅರವಟಿಗೆಯನ್ನು ಇಡ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ಸ್ಕೂಲ್ ಮಕ್ಕಳಿಗೆ ಪಾಠ್ಯ ಪುಸ್ತಕಗಳನ್ನು, ಹಿರಿಯ ನಾಗರಿಕರಿಗೆ ಕೋಲುಗಳನ್ನು ಕೊಡ್ತಕ್ಕಂಥ ಆಗಿರ್ಬೋದು, ಎಷ್ಟೋ ಜನ ಅನಾಥರಿಗೆ ಫುಡ್ ಕಿಟ್ಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಇನ್ನು ಅನೇಕ ಇವತ್ತಿನ ದಿವಸ ಜನಪರ ಹೋರಾಟಗಳಲ್ಲಿ ಕನ್ನಡ ನಾಡು ನುಡಿ ರಕ್ಷಣೆಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು, ಅನ್ನದೋಸೆ ಕಾರ್ಯಕ್ರಮಗಳನ್ನು ಮತ್ತು ಅನೇಕ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ನಾನೂ ಬದುಕಬೇಕು, ಇನ್ನಿತರರು ಕೂಡ ಬದುಕಲು ಒಂದು ಅವಕಾಶ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಹನುಮಂತ ಕೋಟೆಯವರ ಜೀವನ ನಿಜವಾಗಲೂ ತಮ್ಮ ಸೇವೆಯನ್ನು ಈ ಶೋಷಿತರ ಸೇವೆಯಲ್ಲೇ ಕಳೀತಾ ಬಂದಂತಹ ವ್ಯಕ್ತಿಯ ಒಂದು ಸೇವೆ ಮರೆಯಲಾಗದು. ಆ ಸೇವೆ ನಮ್ಮೆಲ್ಲರಿಗೂ ಸ್ಫೂರ್ತಿ ಆಗಲಿ. ಅವತ್ತು ಇವತ್ತು ದಿವಸ ನಿಜವಾಗ್ಲೂ ಅವರು ಬಿಸಿಲಲ್ಲಿ ಬಂದು ಬಳಲಿದಂತಹ ಚರ್ಮ ಶಿಲ್ಪಿಗಳಿಗೆ ಏನು ಛತ್ರಿ ಕೊಡ್ತಾ ಇದ್ದಾರ, ನಾವು ಕೂಡ ಅವರ ಬಾಳಲ್ಲಿ ನೆರಳಾಗೋಣ ಅವರ ಸ್ಫೂರ್ತಿಯಿಂದ. ಇವತ್ತು ಸ್ವಾಮೀಜಿಗಳು, ಎಷ್ಟೋ ಜನ ಸ್ವಾಮೀಜಿಗಳು ಇವತ್ತು ದಿವಸ ಮಾರ್ಗದರ್ಶಕರಾಗಿದ್ದಾರೆ. ಅವರಿಗೆ ಬಟ್ಟೆ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಹನುಮಂತ ಕೋಟೆಯವರು ಬೇರೆ ಜನರಿಗೆ ಸ್ಫೂರ್ತಿಯಾಗಿ, ನಾವೇನಾದರೂ ಜೀವನ ಸಾಗಿಸ್ತಾ ಇದ್ರೆ ಅದು ನನ್ನ ಬದುಕು ಮತ್ತು ಇನ್ನಿತರ ಬದುಕಿನ ಏಳಿಗೋಸ್ಕರ ಅಂತಕ್ಕಂಥ ಜೀವನ ಸಿದ್ಧಾಂತ ಇಟ್ಕೊಂಡು ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ದಾರಲ್ಲ, ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಧನ್ಯವಾದಗಳು.
ನಮ್ಮ ಲೋಹಿನ ಸಂಸ್ಥೆ ಪಾಠ ಒಂದೆರಡು.